ಅಲ್ಲಿ ನೆರೆದ ಕ್ಷತ್ರವರ್ಗವ ಚೆಲ್ಲ ಬಡಿದು ವಿವಾಹ ಶಾಲೆಯ ಚೆಲ್ಲೆ ಗಂಗಳ ಕಮಲಮುಖಿಯರ ಮೂವರನು ಪಿಡಿದು ಘಲ್ಲಣೆಯ ಖಂಡೆಯದ ಚೌಪಟ ಮಲ್ಲ ಭೀಷ್ಮನು ಪುರಕ್ಕೆ ತಂದು ಅವರೆಲ್ಲರನು ತಮ್ಮಂಗೆ ಮದುವೆಯ ಮಾಡಲು ಅನುವಾದ.
ಕ್ಷತ್ರಿಯರ ವಿವಾಹ ಮಂಟಪ ಎಂದರೆ ಅಲ್ಲಿ ಕ್ಷಾತ್ರ ತೇಜಸ್ಸಿನಿಂದ ಕೂಡಿದ ಅನೇಕ ಚಕ್ರಾಧಿಪತಿಗಳು, ದೊರೆಗಳು, ಮನ್ನೆಯರು, ಮಾಂಡಳಿಕರು, ಹೀಗೆ ಕ್ಷತ್ರಿಯರ ದಂಡೇ ಒಟ್ಟು ಸೇರುವುದು ವಾಡಿಕೆ. ಇಲ್ಲಿಯೂ ಹಾಗೆ ನೆರೆದಿದ್ದ ಅನೇಕ ಸಂಖ್ಯೆಯ ಕ್ಷತ್ರಿಯ ವೀರರೆಲ್ಲರನ್ನೂ ಸದೆ ಬಡಿದು ಸುಂದರಿಯರಾದ ಮೂವರು ತರುಣಿಯರನ್ನು ಪರಮವೀರನಾದ ಭೀಷ್ಮನು ತಮ್ಮ ಪಟ್ಟಣವಾದ ಹಸ್ತಿನಾವತಿಗೆ ಕರೆತಂದು ತಮ್ಮನಾದ ವಿಚಿತ್ರವೀರನಿಗೆ ಮದುವೆ ಮಾಡಲು ಸಿದ್ಧನಾದನು.